ಹಲೋ ಗೈಸ್, ಎಲ್ಲರೂ ಹೇಗಿದ್ರೆ? ನಾನು ಸೂಪರ್ ಇದ್ದೀನಿ. ಇವತ್ತು ನಾನು ಇವಾಗ ಶುರು ಮಾಡಿದ್ದೀನಿ. ಸಂಜೆ ಆಗಿದೆ, ಆಗಲೇ 7:30 ಆಗಿದೆ ಟೈಮು. ಅವಾಗ ಶುರು ಮಾಡಿದ್ದೀವಿ. ಡೈಲಿ ವಿಡಿಯೋ ಮಾಡೋಕ್ಕಾಗ್ತಿಲ್ಲ ಗೈಸ್, ಲಾಗ್ ಮಾಡೋಕ್ಕಾಗ್ತಿಲ್ಲ. ಯಾಕೆ ಅಂತಂದರೆ ಮಕ್ಕಳನ್ನ ಇಟ್ಕೊಂಡು ನಾವು ಶಾರ್ಟ್ ವೀಡಿಯೋಸ್ಕೊಂಡು ಮಾಡ್ಕೊಂಡು ಮಾಡೋಕ್ಕಾಗ್ತಿಲ್ಲ. ಶಾರ್ಟ್ ವೀಡಿಯೋ ಬಿಟ್ಬಿಟ್ಟು ಈ ವಿಡಿಯೋ ಮಾಡಿ ಅಂತೀರ, ಈ ವಿಡಿಯೋ ಯಾರೂ ನೋಡಲ್ಲ. ಶಾರ್ಟ್ ವಿಡಿಯೋ ಆದರೆ ನೋಡ್ತೀರಾ. ಅದಕ್ಕೋಸ್ಕರ ಶಾರ್ಟ್ ವಿಡಿಯೋನೇ ಮಾಡ್ಕೊಂಡು ಹೋಗೋವ ಅಂತ ಅಂದ್ಬಿಟ್ಟು ಶಾರ್ಟ್ ವಿಡಿಯೋ ಮಾಡ್ತಾಯಿದ್ವಿ. ಏನು ಮಗನೇ, ಬಾ, ಆಯ್ ಮಾಡಿ ಬಾ, ನೀನು ಆಯ್ ಮಾಡಿ ಬಾ. ಆಮೇಲೆ ತುಂಬ ಜನ ದುಡ್ಡು ಜಾಸ್ತಿ ಐತೇನೋ ಅದಕ್ಕೇ ಅಪರೂಪಕ್ಕೆ ಲಾಗ್ ಆಗ್ತೀರಾ ಹಂಗೆ ಹಿಂಗೆ ಅಂತ ಕೇಳಿದ್ದೀರಾ. ದುಡ್ಡು ಜಾಸ್ತಿ ಆಗಿದ್ದರೆ ನಾವು ಈ ಥರ ಲಾಗ್ಗಳೇ ಆಗ್ತಾಯಿರಲಿಲ್ಲ. ಅದು ಕಷ್ಟಪಡ್ಕೊಂಡು ಮಕ್ಕಳು ನೋಡ್ಕೊಂಡು ಲಾಗ್ಗಳು ಮಾಡ್ತಿರ್ಲಿಲ್ಲ. ನಮ್ಗೆ ಏನಾದ್ರು ದುಡ್ಡು ಜಾಸ್ತಿ ಆಗಿದ್ರೆ ಲಾಗ್ ಮಾಡೋದೇ ಬಿಡ್ತಿದ್ವೇನೋ ಗೊತ್ತಿಲ್ಲ. ಆ ಥರ ಪ್ರಾಬ್ಲಮ್ ಇದೆ ನಮಗೆ. ಏನೋ ಅಲ್ಪ ಸ್ವಲ್ಪ 3 ತಿಂಗಳಿಗೆ 4 ತಿಂಗಳಿಗೆ ಬರ್ತದಲ್ಲ ಯೂಟ್ಯೂಬಲ್ಲಿ ದುಡ್ಡು, ಅದಕ್ಕೋಸ್ಕರ ಹಾಕ್ತೀವಿ ಅಷ್ಟೇ. ನನಗೆ ಕಮೆಂಟ್ ಮಾಡಿಬಿಟ್ಟು ದುಡ್ಡು ಜಾಸ್ತಿ ಆಗಿರೋದಕ್ಕೆ ಲಾಗ್ಗಳು ಆಗ್ತಾಯಿಲ್ಲ ಅಂತವ್ರಲ್ಲ, ದುಡ್ಡು ಜಾಸ್ತಿ ಇಲ್ಲ ಅಂತಲೇ ತಾನೇ ನಾವು ವೀಡಿಯೋ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದು. ಸಾಲಗಳಿದೆ ಅದಿದೆ ಅಂತ ಅಂದ್ಬಿಟ್ಟು ಈ ರೀತಿನೆಲ್ಲ ನಾವು ದುಡ್ಡು ದುಡಿಯವ, ಅವರು ಕೆಲ್ಸಕ್ಕೆ ಹೋಗ್ತಾರೆ, ನಾನು ಇದರಲ್ಲಿ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಿದ್ದಿದ್ದು. ನನ್ನ ಮಕ್ಕಳು ಹಿಡ್ಕೊಂಡು ಮಾಡೋಕ್ಕೆ ಹೋಗ್ತಿರ್ಲಿಲ್ಲ ಅಂತ ಇದರಲ್ಲಿ. ಅಯ್ಯೋ ಬಿಡು, ನಾನು ಕೆಲ್ಸಕ್ಕೆ ಹೊರ್ಗಡೆ ಇವಾಗ ಮಕ್ಕಳಿರೋದ್ರಿಂದ ಹೊರ್ಗಡೆ ಕೆಲ್ಸಕ್ಕೆ ನಾನು ಹೋಗೋಕ್ಕಾಗಲ್ಲ, ಅದರಿಂದ ಮನೆಯಲ್ಲೇ ಕೆಲಸ ಮಾಡೋಣ ಅಂತ ಅಂದ್ಬಿಟ್ಟು ನಾವನವ್ರು ಐಡಿಯಾ ಕೊಟ್ಟಿರೋದಕ್ಕೆ ದಿವ ಹುಟ್ಟಾದ್ಮೇಲೆ ನನಗೆ ಈ ಥರ ಚಾನಲ್ ಓಪನ್ ಮಾಡಿ ಈ ರೀತಿ ಮಾಡೋದು ಅಂತೆಲ್ಲ ಹೇಳ್ಕೊಟ್ಟಿದ್ದಕ್ಕೆ ನನಗೆ ಈ ರೀತಿ ಇದೆ ಅಂತ ಇದಾಗಿದ್ದು, ಎಲ್ಲೂ ಕೆಲಸ ಮಾಡ್ಬೋದಲ್ಲ ನಾನು ಅಂತ ಅಂದ್ಬಿಟ್ಟು ಎಲ್ಲರೂ ಒಳ್ಳೆ ರೀತಿಲೇ ಕಮೆಂಟ್ ಆಗಿದ್ರು. ಒಬ್ರು ಇಬ್ಬರು ದುಡ್ಡು ಜಾಸ್ತಿ ಆಗಿದೆ ಹಂಗೆ ಹಿಂಗೆ ಅಂತ ಹೇಳಿದರೆ ಅದಕ್ಕೋಸ್ಕರ ಇದಕ್ಕೆ ಆನ್ಸರ್ ಮಾಡೋಣ ಅಂತ ಬಂದೆ. ಪಾಪ ತುಂಬ ಜನ ಕೇಳ್ತೀರಿ ಪಾಪಗೆ ಹಾಲು ಬಿಡಿಸಿದ್ರೋ ಏನೋ ಅಂತ ಅಂದ್ಬಿಟ್ಟು. ಪಾಪಗೆ ಹಾಲು ಬಿಡಿಸಿದ್ದೀನಿ. ಒಂದು ಸ್ವಲ್ಪ ನನಗೂ ಹೆಲ್ತ್ ಇಶ್ಯೂ ಇತ್ತು, ಅದರಿಂದ ಬೇಗನೆ ಬಿಡಿಸಿದ್ದೀನಿ ಹಾಲನ್ನ. ಹೆಂಗೆ ಬಿಡಿಸಿದ್ರಿ ಏನು ಅಂತ ನಾನು ಬೇವಿನ ಸೊಪ್ಪು ತರಿಸ್ಬಿಟ್ಟು ಅರ್ದ್ಬಿಟ್ಟು ಹಚ್ಕೊಂಡು ಪಾಪಗೆ ಹಾಲು ಬಿಡಿಸಿದ್ದು. ಒಬ್ರೊಬ್ರು ವಿಕ್ಸ್ ಹಾಕೋತಾರೆ. ನಾವು ಹಳೆ ಮನೆ ಹತ್ರ ಇದ್ದಾಗ ಅಕ್ಕಪಕ್ಕದ ಮನೆಯವರು ನನಗೆ ಟಿಪ್ಸ್ ಹೇಳ್ತಿದ್ರು, ವಿಕ್ಸ್ ಹಾಕೊಂಡು ಬಿಡಿಸಿದ್ದು, ಆಮೇಲಿಂದ ಲೋಳೆ ಸರ ಹಾಕಿ ಬಿಡಿಸಿರೋದು ಅಂತ. ಆಮೇಲೆ ನಮ್ಮ ಪಾಪು ಬೆಡ್ ಜೀಪನು 3 ತಿಂಗಳಲ್ಲೇ, ಅವಾಗ ಲೋಳೆ ಸರ ಹಾಕಿದ್ದೆ ಕೈಗೆ, ಅವನಿಗೆ ಲೋಳೆ ಸರ ಹಾಕಿ ಬಿಡಿಸಿದ್ದೆ. ಅದು ಬಾಯಿಗೆ ಹೋಗುತ್ತೆ ಅಂತ ಹೆದ್ರುಕೋತಾರೆ ಒಬ್ರೊಬ್ರು ಮಕ್ಳಿಗೆ, ಏನೂ ಆಗಲ್ಲ ಅನ್ಸುತ್ತೆ. ನನ್ನ ಮಗನಿಗೆ ಬಾಯಿಗೆ ಹೋಗೋದದು ಲೋಳೆ ಸರ. ಅದಿದು ಏನಾದ್ರು ಏನಂತಾರೆ ಆಲೋವೆರಾ, ಒಬ್ರೊಬ್ರಿಗೆ ಗೊತ್ತಾಗಲ್ಲ ಆಲೋವೆರಾ ಅನ್ಬೇಕು, ಲೋಳೆ ಸರ ಅಂತೀವಿ ಒಬ್ರೊಬ್ರು. ಆಮೇಲಿಂದ ಏನೇನೋ ಇರುತ್ತಲ್ಲ ಅದನ್ನ ಹಾಕಿ ಬಿಡಿಸಿದ್ದು ನಾನು. ಅವ್ನು ಹಿಂಗೇನು ಪ್ರಾಬ್ಲಮ್ಮು ಆಗಲಿಲ್ಲ, ಏನೂ ಇಲ್ಲ, ಒಳಗೆ ಹೋಗ್ತೈತದು. ಬೆಡ್ ಚಿಪ್ತಿದ್ರೆ ಹಂಗೆ ಮಾಡಿದ್ದೆ. ಹಾಲು ಬಿಡ್ಸೋದು ಮಾತ್ರ ಬೇವಿನ ಸೊಪ್ಪಲ್ಲೇ, ಇಬ್ಬರು ಮಕ್ಳಿಗೂ ಅಷ್ಟೇ ಬೇವಿನ ಸೊಪ್ಪು ಹಾಕೇನೆ ಬಿಡಿಸಿದ್ದು ಇಬ್ರಿಗೂ. ಒಂದೇ ದಿನಕ್ಕೆ ಇಬ್ಬರು. ದಿವ ಮಾತ್ರ ಅವ್ನು ಕೇಳಲೇ ಇಲ್ಲ, ಇವನೊಂದು ಸ್ವಲ್ಪ ಕೇಳ್ತಿದ್ದ. ದಿವ ಒಂಚೂರು ಏನು ಕೇಳಲಿಲ್ಲ ಅವನು. ಇವನೇ ತುಂಬ ಹಠ ಹಿಡ್ದಿದ್ದು, ಆದ್ರೂ ಬಿಡಿಸ್ಬಿಟ್ಟೆ ಇಬ್ಬರು ಮಕ್ಳಿಗೂ ಬೇವಿನ ಸೊಪ್ಪಿಂದ. ನೋಡಿ ನಮ್ಮನವರು ಬಂದ್ಬಿಟ್ರು.
ನಾನು ಹಿಂದ್ಗಡೆ ಇದ್ದೆ, ಇಲ್ಲ ಬನ್ನಿ ನೀವು ಅಂತ ಕರೆಸಿದ್ದಾರೆ. ಸೊ ಶಾರ್ಟ್ ವೀಡಿಯೋಸ್ ಹಾಕಬೇಡಿ ಅಂತ ಕಮೆಂಟ್ ಹಾಕಿದ್ರಿ. ಶಾರ್ಟ್ ವೀಡಿಯೋಸ್ ಹಾಕಿಲ್ಲ ಅಂದರೆ ನಮಗೇನು ವರ್ಕೌಟ್ ಆಗೋಲ್ಲ.
ನಮಗೆ ಯೂಟ್ಯೂಬಿಂದ ಎಷ್ಟೊಂದು
ತಿಂಗಳ ತಿಂಗಳ ಏನು ಬರಲ್ಲ, ಆದ್ರೂ 3 ತಿಂಗಳಿಗಾರ ಬರುತ್ತಲ್ಲ ಅಂತ ನಮ್ದಿದು.
ಅಂದರೆ ನಾವು ಶಾರ್ಟ್ ವೀಡಿಯೋಸ್ ಮಾಡ್ತಾ ಇರೋದೇ ನಾವು ಫೇಸ್ಬುಕ್ಕಿಗೋಸ್ಕರ. ಫೇಸ್ಬುಕ್ಕಲ್ಲಿ ಅರ್ನಿಂಗ್ಸ್ ಆಗ್ತಾಯಿದೆ, ಅದರಿಂದ ಯೂಟ್ಯೂಬಲ್ಲಿ ಝೀರೋ ಅರ್ನಿಂಗ್ಸ್. ಶಾರ್ಟ್ ವೀಡಿಯೋಗೂ ಶಾರ್ಟ್ ವೀಡಿಯೋ ಎಷ್ಟು ಹೋಗ್ತಾಯಿದೆ, 50 100 ಹೋದ್ರೇ ಹೆಚ್ಚು. ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ಪರವಾಗಿಲ್ಲ, ಚೆನ್ನಾಗಿ ರೀಚ್ ಆಗ್ತೈತೆ, ಒಂದು 20,000 30,000.
ಯೂಟ್ಯೂಬಲ್ಲೂ ಈ ಥರ ಲಾಗ್ಗಳು ಹಾಕಿದ್ರು ಜಾಸ್ತಿ ರೀಚ್ ಆದರೆ ಏನೋ ಒಂಚೂರು ಮಾಡೋಣ ಅನ್ಬೋದು. ರೀಚು ಆಗಲ್ಲ, ಅದರಲ್ಲಿ 1,000 ನೋಡೋದೇ ಹೆಚ್ಚಾಗಿರುತ್ತೆ ಒಂದೊಂದ್ಸಲಿ. ಅದರಿಂದ ಬೇಜಾರು ಅನ್ಸುತ್ತೆ, ಅಯ್ಯೋ ನಾವು ಎಷ್ಟು ಇದರಿಂದ ಮಾಡ್ತೀವಿ ಅದು ಓಡೋದೇ ಇಲ್ಲ ಅಂತ ಅಂದ್ಬಿಟ್ಟು.
ಹೌದು, ಕಂಟೆಂಟ್ ಇಟ್ಕೊಂಡು ಮಾಡಿದ್ರೆ ಓಡುತ್ತೆ. ಇವಾಗ ಏನೋ ಟ್ರೆಂಡಿಂಗ್ ನ್ಯೂಸ್ ಇದ್ದರೆ ಓಡುತ್ತೆ. ಸೊ ವ್ಲಾಗ್ಸ್ ಯಾರೂ ನೋಡಲ್ಲ. ವ್ಲಾಗ್ಸ್ ನೋಡ್ಬೇಕಂದ್ರೆ ಸ್ವಲ್ಪ ಜಾಸ್ತಿ ಶ್ರೀಮಂತರಾಗಿರಬೇಕು, ಇಲ್ಲಾಂದರೆ ನೇಮು ಫೇಮು ಇರಬೇಕು.
ಒಬ್ರೊಬ್ರಿಗೆ ಇಷ್ಟ ಆಗುತ್ತೆ ನಾವು ಮಾಡೋ ಅಂಥದ್ದು.
ನಮ್ಗೆ ಯಾವುದೂ ಇಲ್ವಲ್ಲ. ಸೊ ನೀವೆಷ್ಟೇ ಶ್ರೀಮಂತರಾಗಿರಿ ಏನು ಮಾಡಬೇಡಿ, ಸುಮ್ಮನೆ ಅವ್ರದ್ದು ನೋಡ್ತಾರೆ.
ಏನು ಹೆಂಗವ್ರೆ ಮನೇಲಿ, ಯಾವ ರೀತಿ ಮನೆ ಕೊಟ್ಟಿದ್ದಾರೆ ಏನು ಅಂತ.
ಇಲ್ಲಾಂದರೆ ಆ ಥರ ನೋಡೋಕೆ ಇಷ್ಟಪಡ್ತಾರೆ. ನಮ್ಮಂಥ ಬಡವ್ರನ್ನ ಯಾರು ನೋಡಲ್ಲ. ಸೊ ನಾವೇನು ಬೇಜಾರು ಮಾಡ್ಕೊಳ್ಳೋದು, ಅದಕ್ಕೆ ಪರವಾಗಿಲ್ಲ, ನಮಗಿರೋಷ್ಟು ಸಬ್ಸ್ಕ್ರೈಬರ್ ಸಾಕು. ಸೊ ಇನ್ನು ಮುಂದೆ ಸ್ವಲ್ಪ
ವಿಡಿಯೋ ಬರಲ್ಲ ಅನ್ಸುತ್ತೆ. ಹಂಗನ್ಬಿಟ್ಟು ನೀವು ದುಡ್ಡು ಜಾಸ್ತಿ ಇದೆ ಅದಕ್ಕೇನೆ ಲಾಗ್ ಮಾಡ್ತಾ ಇಲ್ಲ.
ಶಾರ್ಟ್ ವೀಡಿಯೋ ಕಡೆಗೆ ಸ್ವಲ್ಪ ನಾವು ಗಮನ ಕೊಟ್ಟು ಒಂದು ಸ್ವಲ್ಪ ಅದನ್ನೇ ನಮಗೆ ಎಷ್ಟು ಗೈಸ್ ಫೇಸ್ಬುಕ್ಕಲ್ಲಿ 44,000 ಜನ ಫಾಲೋವರ್ಸ್ ಇದ್ದಾರೆ. ಅದನ್ನೇ ಸ್ವಲ್ಪ ಇಂಪ್ರೂವ್ ಮಾಡಿಕೊಂಡ್ರೆ ಬೇಗ 1 ಲಕ್ಷ ರೀಚ್ ಮಾಡ್ಬೋದು ಫೇಸ್ಬುಕ್ಕಲ್ಲಿ.
ಕುಚು ಕುಚು.
ಸೊ ಅದನ್ನು ಟಾರ್ಗೆಟ್ ಇಟ್ಕೊಂಡು ನಾವು ಫೇಸ್ಬುಕ್ ಕಡೆ ಗಮನ ಕೊಟ್ಕೊಂಡು ಫೇಸ್ಬುಕ್ಕಿಗೆ ಜಾಸ್ತಿ ವೀಡಿಯೋಸ್ ಮಾಡಿಕೊಂಡು ಅದರಲ್ಲಿ ಸ್ವಲ್ಪ ಇಂಪ್ರೂವ್ ಆಗೋಣ ಅಂತ ನಮ್ಮ ಪ್ಲ್ಯಾನಲ್ಲಿರೋದು. ಯೂಟ್ಯೂಬ್ ಬಿಡಬೇಕು ಅನ್ನೋದೇನಿಲ್ಲ, ಸ್ವಲ್ಪ ಗ್ಯಾಪ್ ತಗೊಳ್ಳೋಣ, ಬೇಕಾದ್ರೆ ಶಾರ್ಟ್ ವೀಡಿಯೋ ಮಾಡ್ಕೊಂಡು ಹಾಕೊಳ್ಳೋಣ, ಇದಕ್ಕೆ ಮಿನಿ ವ್ಲಾಗ್ಸ್ ಮಾಡ್ಕೊಳ್ಳೋಣ ಅಂತ ನನ್ನ ಅಭಿಪ್ರಾಯ. ನಮ್ಮ ನವಿಗೆ ಹೇಳಿದ್ದೀನಿ, ಸರಿ ಓಕೆ ರೀ ಅಂತ ಹೇಳಿದ್ದಾರೆ. ಇದನ್ನು ತಿಳಿಸ್ಬೇಕಾಯ್ತು ನಿಮಗೆ. ಆಮೇಲೆ ತುಂಬ
ಸುಮ್ಮನೆ ಬಿಟ್ರು ಏನಾರ
ಜನ ನಮ್ಮನ್ನು ಇಷ್ಟಪಟ್ಟು ನೋಡೋರಿಗೆ ಬೇಜಾರಾಗುತ್ತೆ, ಕಾಯ್ತಾ ಇರ್ತೀರ ವ್ಲಾಗ್ಸ್ ಬರ್ತಾಯಿಲ್ಲ ಅಂತ. ಮಿನಿ ವ್ಲಾಗ್ಸ್ ಹಾಕೊಂಡು ವ್ಲಾಗ್ಸ್ನ ಸ್ಟಾಪ್ ಮಾಡ್ತೀವಿ ಸ್ವಲ್ಪ ದಿನ. ಯೂಟ್ಯೂಬಲ್ಲಿ ಏನಾರ ಇದ್ದರೆ ಅದು ಪ್ರಾಬ್ಲಮ್ ಇದ್ದರೆ ಸಾಲ್ವ್ ಆಗಲಿ ಅಂತ ಒಂದು ಸ್ವಲ್ಪ ದಿನ ಬಿಟ್ಟು ಶುರು ಮಾಡಿದವರು ಚಾನಲ್ ಸ್ವಲ್ಪ ರೀಚ್ ಆಗಿದೆ, ಅದರಿಂದ ನಮ್ಮದು ಆ ಐಡಿಯಾ ಇದೆ. ಸೊ ಸ್ಟಾಪ್ ಮಾಡಿಬಿಟ್ಟು ಶುರು ಮಾಡೋಣ ಅಂತ, ನೋಡೋಣ ಯಾವ ರೀತಿ ಆಗುತ್ತೆ ಅಂತ. ಇದೊಂದು ಹೇಳ್ಬೇಕಾಗಿತ್ತು, ಅದಕ್ಕೆ ಬಂದು ಹೇಳಿದ್ವಿ.
ಆಮೇಲೆ ತುಂಬ ಜನ ನಿಮ್ಮ ತೂಕ ಎಷ್ಟು ಎಷ್ಟು ಅಂತ ಕೇಳ್ತಾನೆ ಇದ್ದೀರಾ.
74 4.
ಫಸ್ಟ್ ಎಷ್ಟಿದ್ದೆ ಅಷ್ಟೇ ಇದ್ದೀನಿ, ಒಂಚೂರು ಕಡಿಮೆನೇ ಆಗಿಲ್ಲ ನಾನು.
ಯಾಕೆ 90 kg ಇದ್ದು ಡೆಲಿವರಿ ಆದಾಗ?
ಅವಾಗೆಲ್ಲ ಹೇಳಿದ್ದವರು.
ಮತ್ತೆ ಫಸ್ಟ್ ಅಂದರೆ
ಫಸ್ಟು ಅಂದರೆ ನಾನು ವಿಡಿಯೋದಲ್ಲೆಲ್ಲ ಹಾಕಿದ್ದೀವಲ್ಲ ಮಧ್ಯದಲ್ಲಿ.
ಅವಾಗಲ ಇವಳು ಡೆಲಿವರಿ ಆದಾಗ 90 kg ಇದ್ಲು ಗೈಸ್.
ಹಾಂ,
ಇವಾಗ 74ಕ್ಕೆ ಬಂದಿದ್ದಾಳೆ, 16 kg ಸಣ್ಣ ಆಗಿದ್ದಾಳೆ.
ಅದು ಅವಾಗಲಿಂದ ಅವಾಗಲೇ ಸಣ್ಣ ಆಗಿದೆ. 74 ಆರಿದ್ದೆ, 76 ಇದ್ದೆ, ಇವಾಗ 74.
72ಕ್ಕೂ ಹೋಗಿದ್ಲು, ಮತ್ತು 74ರಲ್ಲಿ ಅಲ್ಲೇ ಸ್ಟ್ರಕ್ ಆಗಿದ್ದಾಳೆ. ಆಲ್ಮೋಸ್ಟ್ ಒಂದೂವರೆ ತಿಂಗಳಿಂದ ಅಲ್ಲೇ ಇದ್ದಾಳೆ, ಏನು ಮೇಕು ಹೋಗಿಲ್ಲ, ಕೆಳಕ್ಕೆ ಬಂದಿಲ್ಲ. ಸೊ ನಮ್ಮ ಖುಷಿ ಬೇಬಿ 10 kg,
ನೋಡಕ್ ಮಾತ್ರ ಸಣ್ಣ ಕಾಣ್ತೀನಿ ಅಷ್ಟೇ.
ಖುಷಿ ಬೇಬಿ 10 kg ಏನೋ ಇದೆ, 100 ಗ್ರಾಮ 200 ಗ್ರಾಮ ಕಡಿಮೆ, 9 ಚಿಲ್ಲರೆ ತಾನೆ.
ಇಲ್ಲ 9 ನಾನು ಯಾರಿಗೋ 8 ಚಿಲ್ಲರೆ ಹಾಕಿದ್ದೀನಿ, 9 ಎಷ್ಟೋ ಹಾಕಿದ್ದೀನಿ ನಾನು.
ಹಾಂ, ಇಲ್ಲ 9 ಚಿಲ್ಲರೆ ಅವನೇ. ನಮ್ಮ ದಿವಾ ಬೇಬಿ 13 ಚಿಲ್ಲರೆ ಅವನೇ.
ಮೆಸೇಜ್ ಕಮೆಂಟ್ ಮಾಡೋದು ಅದು.
ಸೊ ನಾನು ಬಂದು ಸೇಮ್ ನನ್ನ ವೇಸ್ಟ್ 75 ಇದ್ದೀನಿ.
ಸೊ ಇಷ್ಟಿದ್ದೀವಿ.
ಅರೆ ನೋಡಕ್ ಸಣ್ಣ ಕಾಣ್ತಾ ಇರ್ಬೋದೇನೋ, ಆದ್ರೆ ಮುಖ ಇಳ್ದೈತಲ್ಲ, ಅದ್ರಿಂದ ಅನ್ಸುತ್ತೆ.
ಸಣ್ಣ ಕಾಣ್ತಾ ಇದ್ದಾವೆ. ಇನ್ನೊಬ್ರು ಕಮೆಂಟ್ ಹಾಕಿರೋ ದಪ್ಪ ಇದ್ರು ಚೆನ್ನಾಗಿದ್ರೆ ಗುಂಡು ಗುಂಡು. ಒಬ್ಬೊಬ್ರು ಹಿಂಗೆ ನೋಡ್ಕೊಂಡು ನೋಡ್ಕೊಂಡು ಹಿಂಗೆ ಇಷ್ಟಪಡ್ತಾರೆ. ನೀನು ಸಡನ್ನಾಗಿ ಸಣ್ಣ ಆಗು, ಚೆನ್ನಾಗಿ ಕಾಣಿಸಲ್ಲ ಒಂದೊಂದ್ಸಲ.
ಅದೇ ಸಣ್ಣ ಇದ್ ನಾನು ಅವಾಗ್ಲೂ ಅಷ್ಟೇ, ಎಲ್ಲರೂ ದಪ್ಪ ಆಗ್ಬೇಕು ಚೆನ್ನಾಗಿ ಕಾಣಲ್ಲ, ಒಂಥರ ಮುಖ ಒಳಗಡೆ ಹೋದಂಗೆ ಆಗ್ಬಿಡುತ್ತೆ ನಂಗೆ, ಫುಲ್ಲು ಮುಖ ಸಣ್ಣ ಆಗ್ಬಿಟ್ರೆ. ಇವಾಗಲೂ ಅಷ್ಟೇ, ಹಳೆ ವೀಡಿಯೋಸ್ಗಳಲ್ಲಿ ಫುಲ್ಲು ನನ್ನೇ ನೋಡ್ಕೊಳಕ್ಕಾಗ್ತಾಯಿಲ್ಲ, ಅಷ್ಟು ಸಣ್ಣ ಇದೆ ಮುಖ ಎಲ್ಲ ನಂದು. ಹಳೆ ವೀಡಿಯೋಸ್ಗಳು ನೋಡಿ ಸಪೋರ್ಟ್ ಮಾಡ್ತೀರಿ <laughs> ನೀವು ಬರೋವರೆಗೂ.
ಇನ್ನೊಂದೇನು ಗೊತ್ತಾ ಗೈಸ್, ಇವಳು ನೆನ್ನೆ 12 ಗಂಟೆಲೇನೋ ಹಳೆ ವಿಡಿಯೋಸ್ ನೋಡೋದು, ಎಡಿಟ್ ಮಾಡೋದು, ನನಗೆ ಕಳ್ಸೋದು, ನೋಡಿ ಮುದ್ದು ಅವಾಗ ಹೆಂಗಿದ್ದೀನಿ ನಾನು, ಎಷ್ಟು ಸಣ್ಣ ಇದ್ದೀನಿ ಅಂತ.
ಚೆನ್ನಾಗಾಯ್ತು ಅವಾಗೊಂಥರ.
ಓಲ್ಡ್ ವಿಡಿಯೋಸ್ ನಮಗೇನೆ ನೋಡಿದ್ರೆ ಖುಷಿ ಆಗುತ್ತೆ.
ಖುಷಿ ಕೊಡುತ್ತೆ.
ಸೊ ಓಕೆ ಗೈಸ್, ಇದೊಂದು ಚಿಕ್ಕ ವ್ಲಾಗ್ ಆಗಿತ್ತು, ವ್ಲಾಗ್ ಅಲ್ಲ ವಿಡಿಯೋ ಸೊ ಮತ್ತೆ ನೆಕ್ಸ್ಟು ಯಾವಾಗ ಸಿಗ್ತೀವೋ ಗೊತ್ತಿಲ್ಲ ನಿಮಗೆ.
ವ್ಲಾಗ್ ಆಗಿರುತ್ತೆ, ವಿಡಿಯೋ ಆಗಿರುತ್ತೆ.
ಮಿನಿ ವ್ಲಾಗ್ಸಲ್ಲಿ ಸಿಗ್ತೀವಿ, ಆಲ್ಮೋಸ್ಟ್ ಮಿನಿ ವ್ಲಾಗ್ಸ್ ಮಾಡಾಕ್ತೀವಿ. ನೋಡ್ತಾ ಇರಿ, ಇದೇ ರೀತಿ ಸಪೋರ್ಟ್ ಮಾಡ್ತಾರೆ.
ಅದು ಯೂಟ್ಯೂಬ್ ಹಾಕೋದೊಂಚೂರು ಡೌಟೇ ಇರುತ್ತೆ ಅನ್ಸುತ್ತೆ. ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲಿ ಇರ್ತೇ ಇರ್ತೀವಿ ಎನಿ ಟೈಮ್.
ಓಕೆನಾ? ಯೂಟ್ಯೂಬ್ ಬಿಡಲ್ಲ, ಸ್ವಲ್ಪ ದಿನ ಗ್ಯಾಪ್ ತಗೋತೀವಿ ಅಷ್ಟೇ.
ಬಾಯ್ ಬಾಯ್.
ಬಾಯ್.
ಸ್ವಲ್ಪ ದಿನ ಅಂದ್ರೆ ಎಷ್ಟು ಅಂತ ಕೇಳ್ತಾರೆ ಎಲ್ಲರೂ.
ಹೇಳೋಕ್ಕಾಗಲ್ಲ, ಅದು ಡಿಪೆಂಡ್ಸ್. ಮತ್ತೆ ಮಾಡ್ಬೇಕು ಅನ್ಸರೆ ಮಾಡ್ತೀವಿ. ಬಾಯ್.
Bye bye guys.